ಯಾಕೆ ಅಶೋಕ ಅದದೇ ಜಾಗದಲ್ಲಿ ಆ ಇನ್ಸ್ಕ್ರಿಪ್ಷನ್ಸ್ ಬಂಡೆಗಲ್ಲುಗಳ ಮೇಲೆ ಆ ಶಾಸನಗಳನ್ನು ಹಾಕಿದ್ದಾನೆ? ಯಾಕೆ ರಾಯಚೂರ್ನಲ್ಲೇ ಹಾಕಿದ್ದಾನೆ? ರಾಯಚೂರ್ನಲ್ಲಿ we get it in Maski, we get it in Gavimatha, Palkigonda, Koppal. ಯಾತಕ್ಕೆ ಅವನು ಬಳ್ಳಾರಿನಲ್ಲೇ ಹಾಕಿದ್ದಾನೆ? We get it in Ballari, Nittur, Udegolam, we get it in Gulbarga, Sannati, and we also get it in Chitradurga, Brahmagiri, Jatinga Rameshwara, Siddapura. ಯಾತಕ್ಕೋಸ್ಕರ? This is a lesser known fact, a very important fact. When we start talking about administration, we should understand that we need a large treasury, very big treasury, and we need lot of resources. ದೊಡ್ಡದೊಂದು ಸಾಮ್ರಾಜ್ಯ ಕಟ್ಟಬೇಕು ಅಂದ್ರೆ ದೊಡ್ಡ ಬಹಳ ದೊಡ್ಡದಾಗಿರುವಂತಹ ಟ್ರೆಷರಿ ಇರಬೇಕು. ಆ ಟ್ರೆಷರಿ ತುಂಬಿಸ್ತಾ ಇರಬೇಕು, ಟ್ರೆಷರಿ ತುಂಬಿಸ್ತಾ ಇರಬೇಕು, ಅದಕ್ಕೆ ಗ್ರೇಟ್ ವ್ಯಾಲ್ಯೂ ಇರಬೇಕು. ಹಾಗಾದ್ರೆ he knew very well, Ashoka knew very well much before becoming a ruler. ಅವನು ರಾಜನಾಗ್ಲಿಕ್ಕೂ ಮುಂಚೆ, I think all of you know, Deepavamsa Mahavamsa clearly gives detailed information about the civil war that took place between the brothers of Ashoka and Ashoka, the father and the children. It's a long war. ಆ ಎಲ್ಲ ಯುದ್ಧ ಆದ್ಮೇಲೆ ಅವನು ಅವ್ರನ್ನೆಲ್ಲರನ್ನ ಸಂಹಾರ ಮಾಡಿ ಅದಾದ್ಮೇಲೆ ಅವನು ರಾಜ ಆಗೋದು, ಅಶೋಕ ರಾಜ ಆಗೋದು. ಅದಕ್ಕೆ ಮುಂಚೆ he was not there, he was not there in Magadha, Pataliputra. He was very much down south. When he was in down south, he did not keep quiet. He searched in south what is so important for him to build a nation. Therefore, he searched the places where we have, you know, iron ore, very strong property, which is very much needed for urbanization, very much needed for his military, very much needed to create agrarian sector, the whole of South India, North India. ಹಾಗಾಗಿ ಎಲ್ಲೆಲ್ಲಿ ಐರನ್ ಓರ್ ಇದೆ, ಮ್ಯಾಂಗನೀಸ್ ಓರ್ ಇದೆ, ಜಿಂಕ್ ಪ್ರೊಡಕ್ಷನ್ ಇದೆ, ಮೆಟೀರಿಯಲ್ ಪ್ರೊಡಕ್ಷನ್ ಇದೆ, ಈ ಸ್ಥಳಗಳನ್ನ ಅವನು ಹುಡುಕ್ದ. Ashoka was the first person to identify in South India the places where all these ores are available, and it is impossible to do urbanization without iron ore. And we have to understand, in ancient India, in the whole world, best quality iron was produced here in Karnataka, in a place called Ballari, which has become empty now because of Reddy brothers. Okay, the best quality wood. The best quality wood. ಒಂದ್ ಸಣ್ಣ ಕತೆ ಹೇಳ್ಬೇಕು, ನಂಗೆ ನಂಗೆ ಅಷ್ಟೊಂದು ಟೈಮ್ ತಗೊಳ್ಳಿಕ್ಕೆ ಇಷ್ಟ ಇಲ್ಲ. ಅಣ್ಣ ತಮ್ಮಂದ್ರು ಇಬ್ರು ಬರ್ತಾರೆ, ರಾಮ್ ಲಕ್ಷ್ಮಣರು ಇಬ್ರು ಸಹ ಕಿಷ್ಕಿಂದಾಗೆ ಬರ್ತಾರೆ. ಕಿಷ್ಕಿಂದಾಗೆ ಅವ್ರು ಬರ್ತಾ ಇದ್ದದ್ದು ಹನುಮಂತನ್ ಕಾಣಿಸುತ್ತೆ. ಹನುಮಂತ ಎಲ್ಲಾ ವಿಶೇಷವಾದಂಥ ಪವರ್ ಇದ್ದಂಥ ವ್ಯಕ್ತಿ, which we cannot understand at all in ordinary sense. ಹಾಗಾಗಿ ಅವರು ಎಂಟ್ರಿ ಕೊಡ್ತಾ ಇದ್ದಾಗೆ ಹನುಮಂತನ್ ಗೊತ್ತಾಯ್ತು. ಹನುಮಂತ ಇವರಿಬ್ರು ಬರ್ತಾ ಇರೋದನ್ನ ನೋಡ್ದಾಗ ಗೊತ್ತಾಯ್ತು ಅವರು ದಕ್ಷಿಣದವ್ರು ಅಲ್ಲ ಅಂತ. ಹನುಮಂತ ಡೈರೆಕ್ಟ್ ಆಗಿ ಅವರಿಬ್ಬರಿರೋ ಹತ್ರ ಹೋಗಿ ನಿಂತ, ಎರಡು ಕೈ ಮುಗ್ದ, ಅಂಜಲಿ ಬದ್ಧನಾದ, ಕೇಳ್ದ, ತಾವ್ ಯಾರು, ಎಲ್ಲಿಂದ ಬಂದಿದ್ದೀರಾ, ಯಾತಕ್ಕೋಸ್ಕರ ಬಂದಿದ್ದೀರಾ? ಹನುಮಂತನ್ ನೋಡಿದ ತಕ್ಷಣ ಶ್ರೀರಾಮಚಂದ್ರನಿಗೆ ಅರ್ಥ ಆಯ್ತು, ಇದು ಒಂದು ಸ್ಪೆಷಲ್ ಮಾಡೆಲ್ಲು ಕ್ರಿಯೇಟ್ ಆಗಿದೆ, ಇದನ್ನ ಕರೆಕ್ಟ್ ಆಗಿ ಯೂಸ್ ಮಾಡ್ಕೋಬೇಕು ಅಂತ.
ಇವನು ನಮ್ಮ ಮುಂದಿನ ಕೆಲಸಕ್ಕೆ ಬೇಕಾಗ್ತಾನೆ ಅನ್ನೋದು ಒಂದು ಅರ್ಧ ಕ್ಷಣದಲ್ಲಿ ಶ್ರೀರಾಮಚಂದ್ರನಿಗೆ ಅರ್ಥ ಆಯ್ತು. ಶ್ರೀರಾಮಚಂದ್ರ ಎಲ್ಲ ಕತೆ ಹೇಳ್ದ. ಹನುಮಂತ ಹೆಗಲ್ ಮೇಲೆ ಇಬ್ಬರನ್ನು ಕೂಡಿಸ್ಕೊಂಡ, ಕರ್ಕೊಂಡು ಹೋಗಿ ಸುಗ್ರೀವನ ಮುಂದೆ ನಿಲ್ಲಿಸ್ದ. ಸುಗ್ರೀವನ್ ಕತೆ ಹನುಮಂತನಿಗೆ ಹೇಳಲಿಕ್ ಮುಂಚೆನೆ, ಸುಗ್ರೀವನ ಕಥೆಯನ್ನ ಶ್ರೀರಾಮಚಂದ್ರನಿಗೆ ಹನುಮಂತ ಹೇಳಲಿಕ್ ಮುಂಚೆನೆ ಸುಗ್ರೀವ ಹೇಳ್ಕೊಂಡ, ನಿಂದು ನಂದು ಒಂದೇ ಕಷ್ಟ, ಇಬ್ರು ಹೆಂಡ್ತಿರ್ನ ಕಳ್ಕೊಂಡ್ಬಿಟ್ಟಿದೀವಿ, ನಿನ್ನನ್ ತಗೊಂಡೋಗಿರೋದು ಯಾರು ನನಗ್ ಗೊತ್ತು, ನನ್ನನ್ ತಗೊಂಡಿಟ್ಕೊಂಡಿದಾರಲ್ಲ ನನ್ನ ಹೆಂಡತಿ, ಅವನನ್ನ ಸಾಯಿಸಕ್ಕಾಗಲ್ಲ, ಮಹಾಪರಾಕ್ರಮಿ. ಹೀಗಾಗಿ ಶ್ರೀರಾಮಚಂದ್ರನ ಸಾಮರ್ಥ್ಯ ಏನು ಅಂತ ತಿಳ್ಕೊಬೇಕಾಗಿತ್ತು ಸುಗ್ರೀವ. ಹಾಗಾಗಿ ಇವತ್ ನೀವು ಹಂಪೆಗೆ ಹೋದ್ರೆ all over Hampi you see you know most important sculptures where Hanuman meets Sriramachandra, where Sriramachandra meets Sugriva. ಇಡೀ ಕಿಷ್ಕಿಂದೆ ಪೂರ್ತಿ ಯಾವುದನ್ನ ನಾವು ಪಂಪಾ ಕ್ಷೇತ್ರ ಹಂಪೆ ಅಂತ ಹೇಳ್ತೇವೋ, ಪ್ರತಿಯೊಂದು ದೇವಾಲಯದ ಪ್ರತಿಯೊಂದು ಜಾಗದಲ್ಲೂ ಮತ್ತೆ ಮತ್ತೆ ಕೊರೆಯಲ್ಪಟ್ಟಿರುವಂತಹ ಏಕೈಕ ಶಿಲ್ಪ ಅದು ಯಾವುದು ಅಂತಂದ್ರೆ ಮೀಟಿಂಗ್ ಅಂಡ್ ಏನೋ ಬ್ರೇಕಿಂಗ್. ಸಾಲ ವೃಕ್ಷಗಳು, ಏಳು ಸಾಲ ವೃಕ್ಷಗಳನ್ನ ಒಂದೇ ಬಾಣದಲ್ಲಿ ನಾನು ಸಾ ನಾನು ಬೀಳಿಸ್ಬಿಡ್ತೇನೆ, ಅವಾಗ ನಿನಗೆ ನಾನು ನಿಮ್ಮ ಅಣ್ಣನನ್ನ ಸಾಯಿಸ್ತೇನೆ ಅಂತ ನಂಬಿಕೆ ಬರುತ್ತಾ ಅಂತ ಕೇಳ್ತಾನೆ. ಅವನಿಗೆ ಭಯ, ಸುಗ್ರೀವನಿಗೆ ಭಯ. ಆದ್ರೆ ಯಾವಾಗ ಈ ಸಾಲ ವೃಕ್ಷಗಳನ್ನೆಲ್ಲ ಸಾಯಿಸ್ಬಿಟ್ನೋ ಆಗ ಅದನ್ನ ಆ ಬಿಲ್ಲನ್ನ ಕೈಯಲ್ಲಿ ಇಟ್ಕೊಂಡ ಇವನು. ತೆಗೆದು ಒಂದೇ ಪ್ರಶ್ನೆ ಕೇಳ್ದ ಸುಗ್ರೀವ, ಏ ಅಪ್ಪ, ಇದು ಯಾವ ಉಕ್ಕು, ಎಲ್ಲಿಂದ ಬಂದ ಉಕ್ಕು ಇದು? ಇದು ಅಯೋಧ್ಯೆಯಿಂದ ಬಂದ ಉಕ್ಕ, ಈ ಕಬ್ಬಿಣ ಯಾವುದು? ಆಗ ಲಕ್ಷ್ಮಣ ಹೇಳ್ದ, ನಾವ್ ಅಲ್ಲಿಂದ ಬರ್ತಾ ಸಾಕಷ್ಟು ತಂದಿದ್ವಿ, ಎಲ್ಲ ಮುಗಿದು ಹೋಯ್ತು ದಾನವರನ್ನ ಬೇರೆ ರಾಕ್ಷಸರನ್ನ ಸಾಯಿಸೋಷ್ಟೊತ್ತಿಗೆ. ಇಲ್ಲಿ ಬರೋ ಅಷ್ಟೊತ್ತಿಗೆ ಗೊತ್ತಾಯ್ತು ನಮ್ಗೆ ಇಲ್ಲಿ ಅತ್ಯುತ್ತಮವಾದಂತ ಉಕ್ಕು ಇದೆ. ಆ ಉಕ್ಕು W O O T Z, wootz, the wootz best iron, the best quality iron which Greece was purchasing, giving us gold. ನಮ್ಮಲ್ಲಿರುವಂತಹ ಉಕ್ಕನ್ನ ಕೊಂಡ್ಕೊಳ್ಳಿಕ್ಕೆ ಗ್ರೀಸಿಂದ ನಮ್ಗೆ floating of money in the form of gold was coming. ಹಾಗಾಗಿ ಆ ಉಕ್ಕನ್ನ ಇಲ್ಲಿ ಯಾರು ಕಂಡುಹಿಡಿದಿದ್ದು, ಯಾರು ತಯಾರು ಮಾಡಿದ್ದು ಅಂತಂದ್ರೆ ನಮ್ಮ ಕರ್ನಾಟಕದವರೇ ಆದಂತಹ ನಮ್ಮ ಪಂಪಾ ಕ್ಷೇತ್ರದಲ್ಲಿದ್ದಂತಹ ಜನ. ಹಾಗಾಗಿ ಅವರು ಇಲ್ಲಿ ಯಾಕೆ ಬಂದ್ರು, ಅಶೋಕ ಇಲ್ಲಿ ಯಾಕೆ ಬಂದ್ರು, ಇಲ್ಲಿ ಯಾಕೆ ಹಾಕಿದ್ರು ಅಂದ್ರೆ ಇಲ್ಲಿರುವಂತಹ ಉಕ್ಕಿನ ನಿಕ್ಷೇಪಗಳನ್ನ ಅವರು ಪ್ರೊಟೆಕ್ಟ್ ಮಾಡ್ಕೋಬೇಕಾಗಿತ್ತು. ಇನ್ನ ನಾನು I don't want to talk much about Raichur. Raichur ಹಟ್ಟಿನಲ್ಲಿ ಏನ್ ಸಿಕ್ಕುತ್ತೆ? ಆ ನ್ಯಾಚುರಲಿ ಸುವರ್ಣಗಿರಿ, ಕನಕಗಿರಿ ಎಲ್ಲ ಇದ್ದಂಥ ಜಾಗ. When we say ಬಂಗಾರದ ಹುಡುಕಿ ಇದ್ದಂಥ ಜಾಗ, ಬಂಗಾರದ ಹಳ್ಳಿ ಇದ್ದಂಥ ಜಾಗ. When we say ಏನದು ಸುವರ್ಣಗಿರಿ ಇದ್ದಂಥ ಜಾಗ, ಕನಕಗಿರಿ ಇದ್ದಂಥ ಜಾಗ, ಅಲ್ಲಿ ಮಣ್ಣಿನಲ್ಲೇ ಚಿನ್ನ ಇತ್ತು.
ಅದಿರಲ್ಲ, ಮಣ್ಣಿನಲ್ಲೇ ಚಿನ್ನ ಇತ್ತು. ಹಾಗಾಗಿ Ashoka wanted to protect that land. He wanted to take away the gold. ಹಾಗಾಗಿ he wanted to put his inscriptions there. And why Chitradurga? For the first time in India in ancient history it is recorded, zinc was first manufactured here in Chitradurga district. The production of zinc. They knew the metallurgy so well. ಹಾಗಾಗಿ ಕರ್ನಾಟಕ ಮತ್ತು ಕರ್ನಾಟಕದ ಜನತೆಗೆ ಇದ್ದಂಥ the knowledge of metallurgy ಮತ್ತು ಇಲ್ಲಿದ್ದಂಥ ನಿಕ್ಷೇಪಗಳನ್ನ ತಿಳ್ಕೊಂಡು Ashoka, he wanted to have his inscriptions here. ಅಶೋಕನನ್ನ ನಾವು ಹಿಸ್ಟ್ರಿನಲ್ಲಿ ಏನಂತ ಕರೆಯೋದು ಅಂದ್ರೆ, he's the father of Indian inscriptions. ನಮ್ಮ ಭಾರತದ ಶಾಸನಗಳ ತಂದೆ ಆತ. ಇನ್ನೊಂದು ಬಹಳ ಮುಖ್ಯವಾದದ್ದೇನು ಅಂದ್ರೆ, ಅವನು ಸ್ವಕಥನಕಾರ. ಅವ್ನು ಯಾರಿಗೂ ಬೇರೆಯವ್ರಿಗೆ ನೀನ್ ನನ್ನ ಕತೆ ಬರೀ ಅಂತ ಹೇಳಲೇ ಇಲ್ಲ. ನೀನ್ ನನ್ನ ಕತೆ ಬರೆದ್ರೆ ಏನೇನೋ ಬರೆದು ಬಿಡ್ತೀಯ, ಬೇಡ, ನನ್ನ ಕತೆ ನಾನೇ. ಸ್ವಕಥನಕಾರ. He wrote his own history, and history is written in such a way that he has given royal orders, you have to write it like this only. Therefore the history of India begins with a very credible source. And if anybody says ಆ ಕಾಲದಲ್ಲಿ ಕರ್ನಾಟಕದ ಹಿಸ್ಟ್ರಿ ಇತ್ತ ಅಂದ್ರೆ, ನಾವೆಲ್ಲ ಬಹಳ ಧೈರ್ಯವಾಗಿ ಹೇಳ್ಬೇಕು, ಇತ್ತು. ಅಶೋಕನ ಶಾಸನಗಳೇ ಸಿಕ್ಕಿದೆ. ಹೈಯೆಸ್ಟ್ ನಂಬರ್ ಆಫ್ ಶಾಸನಗಳು ಕರ್ನಾಟಕದಲ್ಲೇ ಸಿಕ್ಕಿದೆ. ತುಂಬಾ ಸೈಂಟಿಫಿಕ್ ಆಗಿ ಅದು ಅನಲೈಸ್ ಆಗಿದೆ. ಹಾಗಾಗಿ we have to understand that it is the history of Karnataka which had more importance in the history of Ashoka. ಕರ್ನಾಟಕದ ಇತಿಹಾಸ ಅಶೋಕನ ಇತಿಹಾಸದಲ್ಲಿ ಬಹಳ ದೊಡ್ಡದಾದಂಥ ಪಾತ್ರವನ್ನ ವಹಿಸಿತ್ತು. ಅವನು ಸಹ ಇಲ್ಲಿಯ ಮಹಾದೇವಿಯನ್ನೇ ಮದುವೆ ಆದ. ಅವನು ಸುವರ್ಣಗಿರಿಯ ಮಹಾದೇವಿಯನ್ನ ಮದುವೆ ಆದ. ಅವಳು ಅಲ್ಲಿನ ಎಲ್ಲ ದೇವಾಲಯಗಳ ನಿರ್ಮಾಣ ಕಾರ್ಯಕ್ಕೆ ಬಹಳಷ್ಟು ಹಣವನ್ನ ಮತ್ತೆ ರಿಸೋರ್ಸಸ್ ಅನ್ನ ಮೊಬಿಲೈಸ್ ಮಾಡಿದ್ಲು. ಆ ಕಾಲದಿಂದನೂ ಅಷ್ಟೇ, ಸೆಂಟ್ರಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಜೋರಾಗಿ ನಡಿಬೇಕು ಅಂತಂದ್ರೆ ಕರ್ನಾಟಕದಿಂದ ರಿಸೋರ್ಸಸ್ ತೀವ್ರವಾಗಿ ಮೊಬಿಲೈಸ್ ಆಗುತ್ತೆ. ಅದಕ್ಕೆ ಸಾಕ್ಷಿ ಕರ್ನಾಟಕದ ಅಶೋಕನ ಕಾಲದ ಇತಿಹಾಸದಿಂದ ಪ್ರಾರಂಭ ಆಗುತ್ತೆ. Thank you so much.